Colortherapy ಅಕ್ಟೋಬರ್ 6ನೇ ತಾರೀಕು ಇರುತ್ತೆ. ನಿಮ್ಮ ಹತ್ರ ಬುಕ್ ಇದೆ ಅಂದ್ರೆ ನಿಮ್ಮ ಫೀಸು 2299. ನಿಮ್ಮ ಹತ್ರ ಬುಕ್ ಇಲ್ಲ ಆದ್ರೂ ನನಗೆ ಇನ್ನೊಂದು ಬುಕ್ ಬೇಕು ಅಂತಂದ್ರೆ 2998, 2998. ಓಕೆ, ನೀವು ಕೆಳಗಡೆ ಲಿಂಕ್ ಇದೆ, ಆ ಯೂಟ್ಯೂಬ್, ಫೇಸ್ಬುಕ್ ಅಲ್ಲಿ ಎಲ್ಲಾ ಕಡೆ ಶೇರ್ ಮಾಡಿದೀವಿ. ಈ ಲಿಂಕ್ ಪೇ ಮಾಡಿದ ತಕ್ಷಣನೇ ನಿಮ್ಮ ವಾಟ್ಸಪ್ಗೆ ಒಂದು ಲಿಂಕ್ ಬರುತ್ತೆ, ಟೆಲಿಗ್ರಾಮ್ ಲಿಂಕ್. ಅದನ್ನ ಕ್ಲಿಕ್ ಮಾಡೋ ತಡ ನೀವು ಟೆಲಿಗ್ರಾಮಿಗೆ ಜಾಯಿನ್ ಆಗ್ತೀರಾ. ಓನ್ಲಿ Limited Seats ಇರುತ್ತೆ. ನೀವು ಆಲ್ರೆಡಿ ಕಲರ್ ಥೆರಪಿ ಮಾಡಿದ್ರು ಇಲ್ಲ ಹೊಸದಾಗಿ ಕಲಿಬೇಕಂದಿದ್ರು ಈ ಒಂದು ಅದ್ಭುತ ಅವಕಾಶನ ಮಿಸ್ ಮಾಡ್ಕೋಬೇಡಿ. ಈ ವರ್ಷದ ಕೊನೆಯ ಕಲರ್ ಥೆರಪಿ ವರ್ಕ್ಶಾಪ್. ಯಾಕೆ ಅಂತಂದ್ರೆ ಈ ಕಲರ್ ಥೆರಪಿ ವರ್ಕ್ಶಾಪ್ ಆದ್ಮೇಲೆ ನೆಕ್ಸ್ಟ್ TEM course start ಮಾಡ್ತೀವಿ. ಅದಾದ್ಮೇಲೆ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ 3 to 4 months colortherapy ಇರಲ್ಲ. ಓಕೆ, ಹಾಗಾಗಿ ನಿಮ್ಮ ಇವಾಗ ಏನ್ ಕಲರ್ ಥೆರಪಿ ಆಲ್ರೆಡಿ ಮಾಡ್ತಾ ಇದ್ರ, ಯೂಟ್ಯೂಬ್ ನೋಡಿ, ಫೇಸ್ಬುಕ್ ನೋಡಿ ಕಲ್ತಿದ್ರ, ಇಲ್ಲ ಕೋರ್ಸ್ ಮಾಡಿ ಕಲ್ತಿದ್ರ, ನಿಮ್ ಸ್ಕಿಲ್ಸ್ ಅನ್ನ ಅಪ್ಗ್ರೇಡ್ ಮಾಡ್ಕೋಬೇಕು, ಇನ್ನೂ ಹೆಚ್ಚಿಂದ ಕಲಿಬೇಕಂತಂದ್ರೆ ಈ ಒಂದು ಅವಕಾಶನ ನೀವು ಸದುಪಯೋಗ ಪಡ್ಕೋಬಹುದು.